ಮಾಡಿದ್ರು ಜಿಲ್ಲೆಯಲ್ಲಿ ಅತಿ ಹೆಚ್ಚು
ಇವತ್ತು ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತಿಯ ಪ್ರಯುಕ್ತ ಹಾಗೂ ಬಾಬು ಜಗಜೀವನ್ ರಾಮ್ ಅವರ 118ನೇ ಜಯಂತಿಯ ಪ್ರಯುಕ್ತ ಇವತ್ತು ನಮ್ಮ ತಾಲೂಕಿನಲ್ಲಿ ಏಕಕಾಲದಲ್ಲಿ ಇವತ್ತು ಅಂಬೇಡ್ಕರ್ ಭವನ ಮತ್ತು ಗುರುಭವನ, ನೌಕರರ ಭವನ, ಈ ಮೂರು ಭವನಗಳ ಒಂದು ಗುದ್ಲಿ ಪೂಜೆಯನ್ನು ಇವತ್ತು ನಮ್ಮ ಕ್ಷೇತ್ರದ ಎಲ್ಲ ಸ್ವಾಭಿಮಾನ ಮತದಾರರು ಮತ್ತು ಎಲ್ಲ ಪಕ್ಷದ ಮುಖಂಡರುಗಳು, ವಿಶೇಷವಾಗಿ ಸರ್ಕಾರಿ ಅಧಿಕಾರಿಗಳು, ಸಂಘ ಸಂಸ್ಥೆಗಳು ಹಾಗೂ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಉಸ್ತುವಾರಿ ಸಚಿವರು, ನಮ್ಮ ಕೋಲಾರ ಸಂಸದರು ಎಲ್ಲರೂ ಸೇರಿ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ ಸುಮಾರು 10 ಕೋಟಿ ವೆಚ್ಚದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವನ ಮತ್ತು 1 ಕೋಟಿ 50 ಲಕ್ಷ ವೆಚ್ಚದಲ್ಲಿ ಗುರುಭವನ ಮತ್ತು 1 ಕೋಟಿ 80 ಲಕ್ಷದಲ್ಲಿ ನೌಕರರ ಭವನ. ಇವತ್ತು ಈ ಮೂರು ಏನಿವತ್ತು ಸುಮಾರು 35-40 ವರ್ಷಗಳಿಂದ ಭಾಳಷ್ಟು ಹೋರಾಟಗಳನ್ನು ಮಾಡಿದರು ಈ ಒಂದು ಅಂಬೇಡ್ಕರ್ ಭವನಕ್ಕಾಗಿ. ಇವತ್ತು ಅವರ ಹೋರಾಟಗಳಿಗೆ ಒಂದು ಪ್ರತಿಫಲ ಸಿಕ್ಕಿದೆ. ಇವತ್ತು ಈ ಕ್ಷೇತ್ರದಲ್ಲಿ ಇವತ್ತು ನಾವು ಅಧಿಕಾರಕ್ಕೆ ಬಂದಾಗಲಿಂದ ನಿರಂತರವಾಗಿ ಶಿಕ್ಷಣ, ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಸುಮಾರು 34 ಗ್ರಾಮ ಪಂಚಾಯತ್ಗಳಲ್ಲಿ ಭಾಳಷ್ಟು ಜನಕ್ಕೆ ಇವತ್ತು ನಿವೇಶನಗಳು, ಮನೆಗಳಿಲ್ಲ. ಈ ಒಂದು ವೇದಿಕೆ ಮುಖಾಂತರ ತಾಲೂಕಿನ ಅಧಿಕಾರಿಗಳಿಗೂ ಮತ್ತು ತಹಸೀಲ್ದಾರ್ ಅವರು, ಎಲ್ಲ ಜನಪ್ರತಿನಿಧಿಗಳು ತಂದಿದ್ದೀವಿ. ಮುಂದೆ ಪ್ರತಿಯೊಬ್ಬರಿಗೂ ಈ ತಾಲೂಕಿನಲ್ಲಿ ಪ್ರತಿಯೊಬ್ಬರು ಮನೆ ಇಲ್ಲದಂಥವ್ರಿಗೆ ಮನೆ ಮತ್ತು ನಿವೇಶನ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಇವತ್ತು ತಾಲೂಕು ಕೇಂದ್ರದಲ್ಲಿ, ಇಡೀ ರಾಜ್ಯದಲ್ಲಿ ಶಿಡ್ಲಘಟ್ಟ ಕ್ಷೇತ್ರದಲ್ಲಿ ಒಂದು 100 ಬೆಡೆಡ್ ಹಾಸ್ಪಿಟಲ್ ಇರೋದ್ರಿಂದ ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಆರೋಗ್ಯ ಸಚಿವರು, ಉಸ್ತುವಾರಿ ಸಚಿವರು ಬಂದಿದ್ದೀನಿ. ಮುಂದೆ 100 ಬೆಡೆಡ್ ಹಾಸ್ಪಿಟಲ್ ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕತೆಯಿಂದ ಈ ಕ್ಷೇತ್ರದಲ್ಲಿ ಮಾಡ್ತೀನಿ ಅಂತ ಹೇಳ್ತಾ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಕ್ಕಂಥ ಎಲ್ಲರಿಗೂ ತಮ್ಮ ಮಾಧ್ಯಮ ಮುಖಾಂತರ ಧನ್ಯವಾದಗಳು.
ಸರ್, ಶಿಡ್ಲಘಟ್ಟ ಜ್ಯೋತಿ ಮಾಡಿದ್ರಂತ.
ಇವತ್ತು ಈ ಭಾರತ ದೇಶದಲ್ಲಿ 140 ಕೋಟಿ ಜನ ನೆಮ್ಮದಿಯಾಗಿ ಬದುಕಲಿಕ್ಕೆ ಮತ್ತು ಮತ ಹಕ್ಕನ್ನು ಕೊಡಿಸಿರ್ತಕ್ಕಂಥದ್ದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ನನ್ನ ಪ್ರಕಾರ ಪ್ರತಿಯೊಬ್ಬ ರಾಜಕಾರಣಿಗಳು, ಸರ್ಕಾರಿ ಅಧಿಕಾರಿಗಳು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅವ್ರನ್ನ ಪ್ರತಿಯೊಬ್ಬರು ಪ್ರತಿದಿನ ಬೆಳಗ್ಗೆ ಎದ್ದು ಫಸ್ಟು ನಮನಗಳನ್ನು ಅವರು ಸಲ್ಲಿಸ್ಬೇಕು. ಏನಿವತ್ತು ಅವರು ಕೊಟ್ಟಿರ್ತಕ್ಕಂಥ ಒಂದು ಸಂವಿಧಾನ ಅಡಿಯಲ್ಲಿ ಇವತ್ತು ಎಲ್ಲರೂ ನೌಕರಿ ಮಾಡ್ತಕ್ಕಂಥ ಕೆಲಸ ಆಗ್ಬೋದು, ರಾಜಕಾರಣ ಮಾಡ್ತಕ್ಕಂಥದ್ದೆಲ್ಲ ಅವರ ಒಂದು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಇವತ್ತು ನಮ್ಮ ಒಂದು ಜವಾಬ್ದಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಈ ಮುಂದಿನ ಪೀಳಿಗೆಗೆ ಸಾರ್ತಕ್ಕಂಥ ಕೆಲಸ ಆಗಬೇಕು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇತಿಹಾಸ, ಅವರ ಆದರ್ಶಗಳನ್ನ ಅಳವಡಿಸ್ಕೊಂಡ್ರೆ ಈ ದೇಶಕ್ಕೆ ಒಳ್ಳೆಯದಾಗ್ತೈತೆ, ಸಮಾಜಕ್ಕೆ ಒಳ್ಳೆಯದಾಗ್ತೈತೆ.
ಸರ್, ಈಗ ಸಿದ್ದರಾಮಯ್ಯನವರು ಏನು ಜಾತಿ ಗಣತಿಯನ್ನು ಮಂಡನೆ ಮಾಡ್ತಾರೆ, ತಾವು ಅದು ಪರವಾಗಿದ್ರೆ ವಿರೋಧ?
ಇವತ್ತು ಜಾತಿ ಗಣತಿ ಅನ್ನೋದು ನನ್ನ ಪ್ರಕಾರ ಇವತ್ತು ತಳಮಟ್ಟದಲ್ಲಿ ಜಾತಿ ಗಣತಿ ಆಗಿಲ್ಲ. ಜಾತಿ ಗಣತಿ ಆಗೋದಕ್ಕೆ ನಮ್ದೇನು ಅಡ್ಡಿ ಇಲ್ಲ. ಆದರೆ ನಿಜವಾಗಲೂ ಜಾತಿ ಗಣತಿ ಆಗಬೇಕಂದ್ರೆ ಪ್ರತಿ ಮನೆಗೂ ಹೋಗಿ ನಾವು ಜಾತಿವಾರು ಅಂಕಿಅಂಶ ತಗೊಂಡು ಜಾತಿವಾರು ಮಾಡಿದರೆ ಅದು ಮೊದಲನೇ ಸ್ವಾಗತ ನನ್ನ
ಪರವಾಗಿಲ್ಲ ಅಥವಾ ಪರವಾಗಿಲ್ಲ.
ಪರವಾಗಿಲ್ಲ.
ಎಲ್ಲ ಮಾಡಬೇಕು.
ಮಾಡೋದು.
ಈಗ ಸರ್, ಈಗ ಮಂಡನೆ ಮಾಡ್ತಾ ಇರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರು ಇವತ್ತು ಮಂಡನೆ ಮಾಡ್ತಾ ಇದ್ದಾರೆ. ಎಲ್ಲ ವರದಿ ತಗೊಂಡು ವಿಧಾನಸಭೆ ಮಂಡನೆ ಮಾಡ್ತಾರೆ.
ಈ ಮಂಡನೆ ಮಾಡ್ತಾ ಇರೋ ವಿರುದ್ಧವಾಗಿ ನಾವಿದ್ದೀವಿ.
ಇದು
ಇವತ್ತು ಇಲ್ಲಿ ಅಂಕಿಅಂಶ ಕರೆಕ್ಟಾಗಿಲ್ಲ.
ಸರಿ.
ಇವತ್ತು ಅವ್ರು ಹೇಳ್ತಾ ಇರೋದು ಇವತ್ತು ಲಿಂಗಾಯತ ಸಮುದಾಯ ಇವತ್ತು ಅಂಕಿ ನಾವು ಜನಸಂಖ್ಯೆ ನೋಡಿದಾಗ ಇವತ್ತು ಅವ್ರ ವರದಿ ಪ್ರಕಾರ ಕಡಿಮೆ ಇದೆ.
ಹಾಂ
ಆಡಳಿತ ಪಕ್ಷದ ಸಚಿವರುಗಳು
ಆಮೇಲೆ ಈ ಒಕ್ಕಲಿಗರ ಸಮುದಾಯ ಅವರ ಇದ್ರ ಪ್ರಕಾರ ಕಡಿಮೆ ಇದೆ.
ಹಾಂ ಹಾಂ
ಇವತ್ತು ನಮಗೆ ಜಾತಿ ಗಣತಿ ಮತ್ತೆ ಹೊಸದಾಗಿ ಇವತ್ತು ಪ್ರತಿ ಮನೆಗೆ ಹೋಗಿ ಜಾತಿ ಗಣತಿ ಮಾಡಿ ವರದಿ ಕೊಟ್ಟಾಗ ನಾವು ಅದಕ್ಕೆ ಯಾವುದೇ ವಿರೋಧ ಇಲ್ಲ ಅಂತ ನಾನು ಹೇಳಿ ಅಷ್ಟು ಹೋಗಿಲ್ಲ, ಜಾತಿ ಗಣತಿ ಕರೆಕ್ಟಾಗಿ ಆಗಿಲ್ಲ.
ಅಂದ್ರೆ ಸರ್ ನಿಮ್ಮ
Thank you sir.